ನನ್ನೆಲ್ಲ ಪ್ರೀತಿಯ ವೀಕ್ಷಕರಿಗೆ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತು ನವರಾತ್ರಿಯ 6ನೇ ದಿನ ಕಾತ್ಯಾಯಿನಿ ದೇವಿಯನ್ನ ಆರಾಧಿಸಲಾಗುತ್ತೆ. ಯಾ ದೇವಿ ಸರ್ವಭೂತೇಶು ಕಾತ್ಯಾಯಿನಿ ರೂಪೇಣ ಸಂಸ್ಥಿತ ನಮಸ್ತಸ್ಯೈ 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 ನಮೋ ನಮಃ. ಒಮ್ಮೆ ಕಾತ್ಯಾಯಿನಿ ಎಂಬ ಋಷಿಯು ಪಾರ್ವತಿ ದೇವಿಯಂತ ಮಗಳನ್ನ ಪಡಿಬೇಕು ಎಂಬ ಬಯಕೆಯಿಂದ, ಆಸೆಯಿಂದ, ಭಕ್ತಿಯಿಂದ ತಪಸ್ಸನ್ನ ಮಾಡ್ತಾರಂತೆ. ಋಷಿಯ ಭಕ್ತಿಗೆ ಮೆಚ್ಚಿದ ದುರ್ಗಾ ಮಾತೆಯು ಆ ಋಷಿಗೆ ಆಶೀರ್ವಾದವನ್ನ ಮಾಡ್ತಾಳೆ. ಮಗಳು ಜನಿಸಿದ ನಂತರ ಕಾತ್ಯಾಯಿನಿ ಎಂಬ ಹೆಸರನ್ನ ಆ ಮಗಳಿಗೆ ಇಡ್ತಾರಂತೆ ಋಷಿ. ತದನಂತರ ಈ ಕಾತ್ಯಾಯಿನಿ ದೊಡ್ಡವಳಾದ ಮೇಲೆ ತನ್ನ 10 ಕೈಗಳಿಂದ ಶಸ್ತ್ರಾಸ್ತ್ರಗಳನ್ನ ಹಿಡಿದು ದುಷ್ಟಕೃತ್ಯ ಮಾಡುವವರ ಸಂಹಾರ ಮಾಡೋದಕ್ಕೆ, ನಾಶ ಮಾಡೋದಕ್ಕೆ, ಜಗತ್ತನ್ನ ಸುತ್ತೋದಕ್ಕೆ ಪ್ರಾರಂಭಿಸ್ತಾಳಂತೆ. ದುಷ್ಟ ರಾಕ್ಷಸರ ಸಂಹಾರವನ್ನ ಮಾಡ್ತಾಳಂತೆ. ಹಾಗಾಗಿ ಕಾತ್ಯಾಯಿನಿ ದೇವಿಯನ್ನ ದುರ್ಗಾ ದೇವಿಯ ಮತ್ತೊಂದು ಅವತಾರ ಅಂತ ಕೂಡ ಹೇಳ್ತಾರೆ. ಪ್ರತಿನಿತ್ಯದಂತೆ ಇವತ್ತು ಕೂಡ ಲಲಿತಾ ಸಹಸ್ರನಾಮದ ಜೊತೆಗೆ ಸಂಜೆಯ ಸಮಯ ಶುರುವಾಗಿದೆ ಅಂತ ಹೇಳ್ಬೋದು. ಕುಂಕುಮಾರ್ಚನೆ ಹಾಗೆ ರಂಗಪೂಜೆ ಜೊತೆಗೆ ಇವತ್ತು ಉಡುಪ ಫೌಂಡೇಶನ್ ವಾದ್ಯವೃಂದ ಬೆಂಗಳೂರು ಇವರಿಂದ ಸಂಗೀತ ಕಾರ್ಯಕ್ರಮ ಕೂಡ ನೆರವೇರಿಸ್ತಾ ಇದ್ದಾರೆ. ಇವತ್ತು ಮಹಾಮಂಗಳಾರತಿ ಮಾಡ್ಕೊಳ್ಳೋ ಟೈಮಲ್ಲಿ ನನಗೆ ವಿಡಿಯೋ ಮಾಡ್ಕೊಳ್ಳೋದಕ್ಕೆ ಸಾಧ್ಯ ಆಗಲಿಲ್ಲ. ಯಾಕಂದರೆ ಇವತ್ತು ಸಂಗೀತ ಕಾರ್ಯಕ್ರಮ ನೋಡ್ಕೊಳ್ಳೋದಕ್ಕಿಂತ ಹೊರಗಡೆ ಹೋಗಿದ್ವಲ್ಲ, ಆ ಕಾರಣದಿಂದ ಬರೋ ಅಷ್ಟೊತ್ತಿಗೆ ಜನ ಸಾಗರ ತುಂಬಿತ್ತು, ಕಾಲಿಡುವಷ್ಟು ಜಾಗ ಇರಲಿಲ್ಲ. ಹಾಗಾಗಿ ಜಸ್ಟು ಮಂಗಳಾರತಿ ತಗೊಂಡು ಪ್ರಸಾದಕ್ಕೆ ಹೋಗಿದ್ದಾಯಿತು. ಇವತ್ತು ಶ್ರೀ ಶಕ್ತಿ ಪಾರ್ವತಿ ಅಮ್ಮನವರಿಗೆ ಮುತ್ತಿನಿಂದ ಅಲಂಕಾರವನ್ನ ಮಾಡಲಾಗಿದೆ. ಇನ್ನೇನು ಸಂಗೀತ ಕಾರ್ಯಕ್ರಮ ಪ್ರಾರಂಭವಾಗ್ತಾ ಇತ್ತಲ್ಲ, ಹಾಗಾಗಿ ಅಲ್ಲಿಗೆ ಹೊರಟ್ವಿ ನಾವೆಲ್ಲರೂ.
ಪೂರ್ಣವಾಗಿ ವಿಡಿಯೋ ನೋಡಿದ್ದಕ್ಕಾಗಿ ತಮ್ಮೆಲ್ಲರಿಗೂ ತುಂಬ ಹೃದಯದ ಧನ್ಯವಾದನ ತಿಳಿಸ್ತಾ ಇದ್ದೀನಿ. ಹ್ಯಾಪಿ ನವರಾತ್ರಿ.